Hello friends, welcome to SM Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧಾರಾವಾಹಿ ಶುರುನಲ್ಲೇ ವಿದ್ಯಾ ಭದ್ರೇಗೌಡ ಅವ್ರ ಮನೆಯಿಂದ ಹೊರಗೆ ಬರ್ತಿರ್ತಾಳೆ. ಆಗ ಅಜ್ಜಿ, ಈಶ್ವರಿ, ಚಿತ್ರ ಎದುರುಗಡೆ ಬರ್ತಾರೆ. ಆಗ ಚಿತ್ರ, ಅಲ್ಲ ನಿಮ್ಮಪ್ಪ ಅಲ್ಲಿ ಗಾಳಿಯಲ್ಲಿ ಮನೆ ಕಟ್ತಿರೋದು ಸಾಕಾಗಿಲ್ಲ ಅಂತ ನೀನಿಲ್ಲಿಗೆ ಯಾವ ನಾಟಕ ಆಡಕ್ಕೆ ಬಂದಿದೀಯೇ ಅಂತಾಳೆ. ಆಗ ಈಶ್ವರಿನೂ, ಅಲ್ಲ ಕಣವ, ಇಷ್ಟು ದಿವಸದಿಂದ ನಮ್ಮ ಮನೆ ಮಾನ ಮರ್ಯಾದೆನೂ ತೆಗ್ದಿದೀಯಾ, ಇನ್ನೂ ಏನು ಮಾಡಬೇಕು ಅಂತ ಇಲ್ಲಿಗೆ ಬಂದಿದೀಯಾ ಹೇಳು ಅಂತಾಳೆ. ಅದೇ ಟೈಮ್ಗೆ ವಿನಂತಿನೂ ಅಲ್ಲಿಗೆ ಓಡ್ ಬಂದು, ಅಮ್ಮಮ್ಮ ಇವಳನ್ನ ಅಟ್ಟಿಯೊಳಗೆ ಸೇರಿಸ್ಬೇಡ ಅಂತ ಮಾವಯ್ಯ ಹೇಳಿದ್ರು ಯಾಕೆ ಬಂದಿದೀಯಾ ಅಂತ ಕೇಳಿದಕ್ಕೆ ನನ್ನ ಮೇಲೆ ಜಗಳಕ್ಕೆ ಬರ್ತಾಳೆ ಅಮ್ಮಮ್ಮ ಅಂತ ಹೇಳ್ತಾಳೆ. ಒಳಗೆ ಬಿಡೋಕ್ಕಿಲ್ಲ ಅಂತ ಹೇಳಿದರೆ ಭದ್ರಮ್ಮ ಮಂಗುಟಕ್ಕೆ ಮಾತಾಡೇ ತೀರ್ತೀನಿ ಅಂತ ನನ್ನ ಮೇಲೆ ಜಗಳ ಮಾಡಿದ್ಲು ಗೊತ್ತೇ ಅಂತ ಹೇಳ್ತಾಳೆ. ಕೊನೆಗೆ ನಾನು ಅಟ್ಟಿ ಕದ ಹಾಕೊಂಡಿದ್ದಕ್ಕೆ ಏಣಿ ಹತ್ತು ಮೇಲೆ ಹತ್ತಕ್ಕೆ ಹೋಗಿ ಕೆಳಗೆ ಬಿದ್ದು ಬಂದವಳೆ ಅಂತ ಹೇಳ್ತಾಳೆ. ಆಗ ಅಜ್ಜಿ, ನಿಮಗೆ ಮನುಷ್ಯತ್ವ ಅನ್ನೋದೇ ಇಲ್ವೇ, ನಾವೇನು ಪಾಪ ಮಾಡಿದ್ದೀವಿ ಅಂತ ನಮ್ಗೆ ಈ ಹಿಂಸೆ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ನಿಮಗೂ ನಮಗೂ ಸಂಬಂಧನೇ ಇಲ್ಲ ಅಂದಮೇಕೆ ಇಲ್ಲಿಗೆ ಯಾಕೆ ಬಂದಿದ್ದೀ ಅಂತಾಳೆ. ಆಗ ವಿದ್ಯಾ, ಅಯ್ಯೋ ಅಜ್ಜಿ ಹಂಗೆ ಹೇಳ್ಬೇಡಿ, ಒಂದ್ಕಿಂತ ನಾನು ಕ್ಷಮಿಸ್ಬಿಡಿ, ಗೌಡ್ರ ತಾವ ಮಾತಾಡಿ ಕ್ಷಮೆ ಕೇಳಬೇಕು ಅಂತಾನೆ ಬಂದಿದ್ದು ಅಂತ ಹೇಳ್ತಾಳೆ. ಆಗ ಅಜ್ಜಿ, ನಿನ್ನೆಳ್ಳು ಒಂದ್ಕಿತ ನನ್ನ ಮೊಮ್ಮಗನ ಮ್ಯಾಕೆ ಬಿದ್ದಿದ್ದಕ್ಕೆ ಅವನ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಯ್ತು, ನಿನ್ನಿಂದಾಗಿ ನಾವು ಅನುಭವಿಸ್ತಿರೋದೇ ಸಾಕು, ಹೊಂಟೋಗು ಇಲ್ಲಿಂದ ಅಂತ ಹೇಳ್ತಾಳೆ. ಆಗ ವಿದ್ಯಾ, ಒಂದೇ ಒಂದು ಕಿತ ನಂಗೆ ಅವ್ರ ಜೊತೆ ಮಾತಾಡೋಕೆ ಅವಕಾಶ ಮಾಡಿಕೊಡಿ ಅಜ್ಜಿ ಅಂತ ಕಾಲಿಗೆ ಬೀಳ್ತಾಳೆ. ಆಗ ಅಜ್ಜಿ, ನಿನಗೆ ನನ್ನ ಮೊಮ್ಮಗನ ಮೇಲೆ ಪ್ರೀತಿ ಇದ್ದರೆ, ನನ್ನ ಮಗನ ಮೇಲೆ ಗೌರವ ಇದ್ದರೆ, ಈ ಹಟ್ಟಿ ಬೆಲೆ ಏನಂತ ಗೊತ್ತಿದ್ದರೆ ಇಲ್ಲಿಂದ ಹೊಂಟೋಗು ಅಂತ ಕಳಿಸ್ತಾರೆ. ಆಗ ವಿದ್ಯಾ ಹೊರಡ್ತಿರ್ತಾಳೆ. ಅದೇ ಸಮಯಕ್ಕೆ ಕ್ವಾಟ್ಲೆ ಅಲ್ಲಿ ಬಂದು ಅತ್ತಿಗೆಮ್ಮನ ನೋಡ್ತಾನೆ. ಅತ್ತಿಗೆಮ್ಮ ಅಂತ ಖುಷಿ ಪಡ್ತಾನೆ. ಆಗ ಅವಳ ಹತ್ರ ಬಂದು ಖುಷಿಯಿಂದ, ಅಣ್ತಮ್ಮನ ನೋಡಿದ್ರಾ, ಮಾತಾಡ್ಸಿದ್ರಾ, ಅವ್ನ ತಾವ ಕ್ಷಮೆ ಕೇಳಿದ್ರಾ ಅಂತ ಕೇಳ್ತಾನೆ. ಆಗ ವಿದ್ಯಾ, ಬರೋ ದಾರಿಗೆ ಸುಂಕ ಕಟ್ಟಲಿಲ್ಲ, ಆದರೆ ಕಣ್ಣೀರು ಸುರಿಸ್ಕೊಂಡು ಆಸೆ ಹೊತ್ಕೊಂಡು ಬಂದೆ, ನನ್ನ ಗಾಳಿನೇ ನನ್ನ ತಡೆದ್ಬಿಡ್ತು, ಅಜ್ಜಿ ಮಾತುಗಳು ಕಟ್ ಹಾಕ್ಬಿಡ್ತು ಅಂತ ಅಳ್ತಾ ಇರ್ತಾಳೆ. ಅವ್ರ ತಾವ ಕ್ಷಮೆ ಕೇಳಬೇಕು ಅಂತ ಓಡೋಡ್ ಬಂದೆ, ಆದರೆ ಇಲ್ಲಿ ಅಂತ ಎಲ್ಲ ನಡೆದಿದ್ದ ವಿಷಯನೂ ಹೇಳ್ತಾಳೆ ಕ್ವಾಟ್ಲೆಗೆ. ಆಗ ಕ್ವಾಟ್ಲೆ, ಅಳಬೇಡಿ ಅತ್ಕಮ್ಮ, ನೀವು ಇಲ್ಲೇ ಇರಿ, ನಾನು ಅಣ್ತಮ್ಮನ ಕರ್ಕೊಂಬರ್ತೀನಿ, ಅವ್ನ ತಾವ ಅಂತ ಒಂದ್ಸಲ ಮಾತಾಡಿ ಎಲ್ಲ ಬಗೆಹರಿಸ್ಕೊಳ್ಳಿ ಅಂತ ಕರ್ಕೊಂಬರಕ್ಕೆ ಹೋಗ್ತಾನೆ. ಆಗ ಭದ್ರೇಗೌಡ ರೂಮಲ್ಲಿ ಕುಡಿತಾ ಕೂತ್ಕೊಂಡಿರ್ತಾನೆ. ಆಗ ಕ್ವಾಟ್ಲೆ ಅಲ್ಲಿಗೆ ಬಂದು ಅಣ್ತಮ್ಮ ಬಾಲ ಅಂತ ಕರಿತಾನೆ. ಆಗ ಭದ್ರೇಗೌಡ ನಾ ಬರಕ್ಕಿಲ್ಲ ಬಿಡ್ಲಾ ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ, ಅಯ್ಯೋ ಅಣ್ತಮ್ಮ, ಒಂದು ಸಂತೋಷದ ಸುದ್ದಿ ಅದೇ ಬಾರ್ಲಾ ಅಂತ ಹೇಳ್ತಾನೆ. ನಿನ್ನ ಮನಸ್ಸಲ್ಲಿ ಏನಿದ್ದದೋ, ನೀ ಏನು ಬಯಸ್ತಿದ್ಯೋ ಅದೇ ಆಗ್ತದೆ ಬಾ ಅಂತಮ್ಮ ಅಂತಾನೆ. ಆಗ ಭದ್ರ, ಅಂಥದ್ದೇನೂ ಇಲ್ಲ ಕಂಡ ಕ್ವಾಟ್ಲೆ, ನನ್ನ ಮನಸ್ಸಲ್ಲಿದ್ದ ಆಸೆ ಕನಸು ಎಲ್ಲ ಸತ್ತೋಗದೆ ಅಂತಾನೆ. ಆಗ ಕ್ವಾಟ್ಲೆ, ನೀ ಏನು ಬಯಸಿದೆ ಅದೇ ಆಗ್ತದೆ ಅಂತಮ್ಮ, ಇಬ್ಬರು ಮನಸ್ಸಲ್ಲೂ ಒಂದೇ ಆಸೆ ಇರೋದಕ್ಕಲ್ವಾ ಈ ಥರ ಆಗ್ತಿರೋದು ಅಂತಮ್ಮ, ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಆಗ ವಿದ್ಯಾ ಗೇಟ್ ಹತ್ರ ನಿಂತ್ಕೊಂಡಿರ್ತಾಳೆ. ಅವನ ಮಾತುಗಳನ್ನೆಲ್ಲ ನೆನೆಸ್ಕೊತಾ ಇರ್ತಾಳೆ. ಆಗ ಕ್ವಾಟ್ಲೆ ಭದ್ರೇಗೌಡನ ಕರ್ಕೊಂಬರ್ತಾನೆ ಅಲ್ಲಿಗೆ.
ಆಗ ಕ್ವಾಟ್ಲೆ ಅತ್ಕೆಮ್ಮ ಅಂತ ಕೂಗ್ತಾನೆ. ವಿದ್ಯಾ ಖುಷಿಯಿಂದ ತಿರುಗಿ ನೋಡ್ತಾಳೆ. ಆಗ ವಿದ್ಯಾ ಅಳ್ತಾ ಭದ್ರೇಗೌಡನ ಹತ್ರ ಹೋಗಿ ನಿಂತ್ಕೊತಾಳೆ. ಆಗ ಭದ್ರೇಗೌಡ ಅವಳ ಹಣೆ ಮೇಲಿದ್ದಿದ್ದ ಗಾಯನೂ ಗಮನಿಸ್ತಾನೆ. ಆಗ ಕ್ವಾಟ್ಲೆ, ನೋಡು ಅಂತಮ್ಮ, ನೀನು ಬಯಸ್ದಂಗೆ ಅತ್ಕೆಮ್ಮ ಬಂದವ್ರೆ, ಸತ್ಯ ಏನು ಅಂತ ಅರ್ಥ ಮಾಡ್ಸೋಕೆ ಕಾಯ್ತಾ ನಿಂತವ್ರೆ ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ, ನಿಮ್ಮ ಜೀವನ ಎಲ್ಲ ಸರಿ ಹೋಗ್ತದೆ, ಮಾತಾಡಿ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ವಿದ್ಯಾ ಗೌಡ್ರೆ ಅಂದ ತಕ್ಷಣ ಭದ್ರೇಗೌಡಂಗೆ ಕೋಪ ಬಂದು ಕೈಯಲ್ಲಿದ್ದ ಬಾಟ್ಲಿನ ಬಿಸಾಕ್ತಾನೆ. ನಿನ್ನ ಬಾಯಿಂದ ಇನ್ನೊಂದ್ಕಿತ ಹಂಗೆ ಕರಿಬೇಡ ಏನ್ಲಾ, ನಿನ್ನಲ್ಲೂ ಒಬ್ಬ ಅದ್ಭುತ ಕಲಾವಿದ ಅಂತ ತೋರಿಸ್ಬಿಟ್ಟೆ ಕಣ್ಲಾ ಅಂತ ಹೇಳ್ತಾನೆ. ನಾನು ನಿನ್ನ ತಾವ ಹೇಳಿದ್ದಕ್ಕೆ ಆಗಲೇ ಕರೆಸ್ಬಿಟ್ಟಿದ್ಯಾ ಅಲ್ವೇ ಅಂತಾನೆ. ಆಗ ವಿದ್ಯೆ ಇಲ್ಲ ಗೌಡ್ರಿ ಅಂತ ಹೇಳಕ್ಕೆ ಹೋಗ್ತಾಳೆ. ಆಗ ಭದ್ರೇಗೌಡ ನನ್ನ ಮುಂದೆ ನಿಂತ್ಕೊಂಡು ಮಾತಾಡೋ ಯೋಗ್ಯತೆ ನಿಂಗಿಲ್ಲ ಅಂತ ಕೂಗ್ತಾನೆ. ನೀನು ನಿಮ್ಮಪ್ಪ ಬಹು ಚೆಂದಾಗಿ ನಾಟಕ ಆಡ್ತೀರಂತ ನಂಗೆ ಗೊತ್ತು, ನೀನು ನನ್ನ ಮನಸ್ಸಿನ ಮೇಲೆ ಗಾಯ ಮಾಡಿಬಿಟ್ಟು ಹೋಗಿದ್ದೀಯಾ, ಆದರೆ ನಿಮ್ಮಪ್ಪ ಊರ್ನವ್ರ ಮುಂದೆ ಚಾವಟಿ ತೊಗೊಂಡು ಹೊಡ್ಕೊಂಡು ನಮ್ಮ ಮರ್ಯಾದೆ ತೆಗಿತಾನಲ್ವೇ ಅಂತ ಕೇಳ್ತಾನೆ. ಆಗ ವಿದ್ಯಾ ಅಲ್ಲ ಗೌಡ್ರಿ, ನಾನು ಮಾಡಿರೋ ತಪ್ಪಿಗೆ ಅಂತಾನೆ. ಆಗ ಭದ್ರೇಗೌಡ ಈ ಶಿಕ್ಷೆ ಸಾಲಕ್ಕಿಲ್ಲ, ನಾನು ಅನುಭವಿಸಿದ ನೋವಿನ ಮುಂದೆ ನಿನ್ನ ನೋವೇನೂ ಅಲ್ಲ ಅಂತ ಹೇಳ್ತಾನೆ. ನೀವೇನೇ ಮಾಡಿದ್ರು ನಿಮ್ಮನ್ನು ಮಾತ್ರ ಕ್ಷಮಿಸಕ್ಕಿಲ್ಲ ಅಂತ ಜೋರಾಗಿ ಕೂಗಾಡ್ತಾನೆ. ಆಗ ವಿದ್ಯಾ ನಾನು ತಪ್ಪು ಮಾಡಿರೋದು ನನಗೆ ಶಿಕ್ಷೆ ಕೊಡಿ, ಆದರೆ ನಿಮ್ಗೆ ನೀವೇ ಶಿಕ್ಷೆ ಕೊಡ್ಕೋಬೇಡಿ, ಕುಡಿದು ಕುಡಿದು ಆರೋಗ್ಯ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾಳೆ. ಅವಳ ಅವನ ಹತ್ರ ಹೋಗಿ ಮಾತಾಡೋಕೆ ಹೋಗ್ತಾಳೆ. ನನ್ನ ಹತ್ರ ಬರೋಕ್ಕೆ ಹೋಗಬೇಡ, ಮೊದಲೇ ನಿಮ್ಮನ್ನು ಕತ್ತರಿಸಿ ಹಾಕೋಷ್ಟು ಕೋಪ ಅದೇ, ಇಲ್ಲಿಂದ ಹೊರಟೋಗು ಅಂತ ಗದರಿಸ್ತಾನೆ. ಆಗ ಕ್ವಾಟ್ಲೆಗೆ ನೀ ಇನ್ನೊಂದು ಕಿತ ಈ ಥರ ಮಾತಾಡಿದ್ರೆ ಮನುಷ್ಯನೇ ಆಗಿರೋಕ್ಕಿಲ್ಲ, ಇವಳನ್ನ ಇಲ್ಲಿಂದ ಹೊರಟೋಗೋಕೆ ಹೇಳು ಅಂತ ಹೊರಡ್ತಾನೆ. ಆಗ ವಿದ್ಯಾ ಅಳ್ತಾ ಅವ್ರ ಅಮ್ಮನ ಹತ್ರ ಬರ್ತಾಳೆ. ಆಗ ವಿದ್ಯಾ ಅವ್ರ ತಂಗಿ ಏನಾಯ್ತಕ್ಕ ಹೋಗಿದ್ದೆಲ್ಲ ಅಂತ ಕೇಳ್ತಾಳೆ. ಆಗ ವಿದ್ಯಾ ನನ್ನ ನೋಡುತ್ತಲೇ ನಿಮ್ಮ ಭಾವ ಕೋಪ ಮಾಡಿಕೊಂಡು ಇಲ್ಲಿಂದ ಹೊಂಟೋಗು ಅಂತ ಹೇಳಿದ್ರು ಅಂತಾಳೆ. ಆಗ ಅವ್ರವ್ವ ಅಲ್ಲಿ ಹಂಗೆ ಆಗಿರ್ತದೆ ಅಂತ ನಾನು ಅನ್ಕಂಡೆ, ಅಳ್ಬೇಡವ್ವ ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಾಳೆ. ಆಗ ವಿದ್ಯಾ ಅವ್ವ ಅವ್ರು ಕುಡಿದು ಕುಡಿದು ಹಾಳಾಗ್ತಾ ಇದ್ದಾರೆ, ಅದಕ್ಕೆ ಆ ಪರಿಸ್ಥಿತಿಗೆ ನಾನು ಕಾರಣ ಅಂತ ಹೇಳಿ ಅಳ್ತಾಳೆ. ಆಗ ಅವರವ್ವ ಏನೂ ಆಗಕ್ಕಿಲ್ಲ, ಎಲ್ಲ ಸರಿ ಹೋಗ್ತದೆ, ನೀನು ಸುಮ್ಕಿರವ್ವ ಅಂತಾಳೆ. ಆಗ ಅವಳ ತಲೆ ಮೇಲೆ ಆಗಿರೋ ಗಾಯನ ನೋಡ್ತಾರೆ. ಏನಾಯ್ತವ್ವ ಅಂತ ಕೇಳಿದಾಗ ಅದೇನಿಲ್ಲವ್ವ, ಬರಬೇಕಾದ್ರೆ ದಾರಿಲಿ ಬಿದ್ದೆ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಊರಿನವರೆಲ್ಲರೂ ಚಲುವ ಚಾವಟಿಲಿ ಹೊಡ್ಕೊಳ್ಳೋದನ್ನು ನೋಡಿ, ಹೌದು ನಾವು ನಮ್ಮ ಚಲುವನ ಜೊತೆ ನಿಂತ್ಕೊಳ್ಳೇಬೇಕು, ನಮ್ಮ ಮಕ್ಕಳಿಗಾದರೆ ನಾವು ಸಹಿಸ್ಕೋತಿದ್ವ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅವನ ಜೊತೆ ಕೂತ್ಕೊತಾರೆ. ಇನ್ನೊಂದು ಕಡೆ ಈಶ್ವರಿ ವಿನಂತಿಗೆ ಬೇಷ್ ಇವತ್ತಿನ ಛಲಗಾರ್ತಿ ಅಂತ ಒಪ್ಕೊಂಡೆ ಅಂತ ಹೊಗಳ್ತಿರ್ತಾರೆ. ಆಗ ವಿನಂತಿ ಅಯ್ಯೋ ಅವಳೆಲ್ಲಿ ಸುಮ್ಮನೆ ಹೋದ್ಲು ಅಂತ ಅನ್ಕೋಬಿಡಿ, ಎಷ್ಟು ಜೋರು ಮಾಡಿದ್ಲು ಗೊತ್ತೇ, ಏನೇ ಆದ್ರೂ ನಾನಂತೂ ಭದ್ರಮಾಮನ ಮಾತಾಡ್ಸೋಕ್ಕೆ ಬಿಡಲಿಲ್ಲ ಅಂತ ಹೇಳ್ತಾಳೆ. ಆಗ ಈಶ್ವರಿ ಶಾಣೆ ಒಳ್ಳೆ ಕೆಲಸ ಮಾಡಿದೀಯ, ಹಿಂಗೆ ಅವ್ರಿಗೆ ಅಡ್ಗೋಡೆಯಾಗಿ ನಿಂತ್ಕೊಂಡಿರ್ಬೇಕು ಅಂತ ಹೇಳ್ತಾಳೆ. ಆಗ ಸಾವಿತ್ರಿ ಹಿಂಗೆಲ್ಲ ಆಗ್ಬೇಕಂದ್ರೆ ಹೆಂಗಾದ್ರೂ ಮಾಡಿ ಈ ಪಂಚಾಯತಿ ಆಗದೆ ಇರೋಂಗೆ ನೋಡ್ಕೋಬೇಕು ಅಂತ ಹೇಳ್ತಾಳೆ. ಅದೆಲ್ಲ ನಡೀತದೆ ಸಾವಿತ್ರಿ ಬಿಡು ಅಂತ ಹೇಳಿ ಪಂಚಾಯತಿಯಲ್ಲಿರೋ ಒಬ್ಬನಿಗೆ ಫೋನ್ ಮಾಡಿ ಹೇಳ್ತಾಳೆ.
ಆಗ ಅವನು ಪಂಚಾಯತಿ ಕಟ್ಟೆಯಲ್ಲಿ ಎಲ್ಲರೂ ಚೆಲುವನ ಬೆಂಬಲಕ್ಕೆ ನಿಂತಿರೋ ವಿಷಯನ ಹೇಳ್ತಾನೆ ಈಶ್ವರಿಗೆ. ಅಮ್ಮವ್ರೆ ಏನು ಮಾಡೋದು ಅಂತ ಕೇಳ್ತಾನೆ. ಆಗ ಈಶ್ವರಿ ಪ್ಲ್ಯಾನ್ ಹೇಳ್ಕೊಡ್ತಾಳೆ. ಆಗ ಸಾವಿತ್ರಿ ಮಾಡಿರೋ ಪ್ಲ್ಯಾನ್ನ ನೋಡಿ ನಮ್ಮ ಅತ್ತಿಗೆ ಕುತಂತ್ರ ಮಾಡೋದು ಎತ್ತಿದ ಕೈ ಅಂತ ಅವಳ ಬೆನ್ನಿಗೆ ಹೊಡಿತಾಳೆ. ಆಗ ಈಶ್ವರಿ ಅವಳ ಮುಖ ನೋಡ್ತಾಳೆ. ಆಗ ಚಿತ್ರ, ನೀನು ಹೇಳೋದು ದಿಟವೇ ಅತ್ತೆ, ಆದರೆ ಅದು ವಿದ್ಯನ ವಿಷಯದಲ್ಲಿ ಮಾತ್ರ ಅಂತಾಳೆ. ಆಗ ಈಶ್ವರಿ ಶಬಾಷ್ ಅಂದಿದ್ದಿದೆ ಜನ ಕ್ಯಾಕರ್ಸಿ ಮಕ್ಕಕ್ಕೆ ಉಗಿದು ಹೋಗ್ತಾರೆ ಅಂತ ಹೇಳ್ತಿರ್ತಾಳೆ. ಈ ಕಡೆ ಆ ಈಶ್ವರಿ ಕಡೆ ವ್ಯಕ್ತಿ ಅಲ್ಲಿ ಊರಿನ ಜನರಿಗೆಲ್ಲ ಕೇಳ್ತಾನೆ ಹೋಗಿ, ನಿಮ್ಮ ಸೊಸೆನ ಹೀಗೆ ಮಾಡಿದರೆ ಏನು ಮಾಡ್ತಿದ್ರಿ ಅಂತ. ಆಗ ಅವರು ಕತ್ತರಿಸಿ ಹಾಕ್ಬಿಡ್ತಿದ್ವಿ ಅಂತ ಹೇಳ್ತಾರೆ. ಆಗ ಮತ್ತು ನೀವೇ ಹೀಗೆ ಹೇಳ್ತಿದ್ರೆ ಅವರು ನಮ್ಮ ಊರಿನ ಹುಡುಗಿ ವಿದ್ಯಾನ ಬಿಟ್ಟು ಕಳ್ಸಿರೋದೇ ಹೆಚ್ಚು ಅಂತ ಹೇಳಿ ಅವ್ರ ಮನವೊಲಿಸ್ತಾನೆ. ಆಗ ಅವರು ಇವ್ರ ಬೆಂಬಲಕ್ಕೆ ನಿಲ್ಲೋದು ಬೇಡ ಅಂತ ಎದ್ದೋಗ್ತಾರೆ. ಆಗ ಫೋನ್ ಮಾಡಿ ಈಶ್ವರಿಗೆಲ್ಲ ವಿಷಯನೂ ಹೇಳ್ತಾನೆ. ಆಗ ಚಲುವ ಚಾವಟಿಲಿ ಹೊಡ್ಕೊತಿರ್ತಾನೆ. ಅವರೆಲ್ಲ ಹೊರಟೋದ್ರು ಅಂತ ಗೊತ್ತಾದಾಗ ಯಾರು ನನ್ನ ಬೆಂಬಲಕ್ಕೆ ನಿಂತರೂ ಸರಿ, ನಿಲ್ಲದೇ ಇದ್ದರೂ ಸರಿ, ನಾನು ಮಾತ್ರ ಚಾವಟಿಲಿ ಹೊಡ್ಕೊಳ್ಳೋದು ನಿಲ್ಲಿಸೋದೇ ಇಲ್ಲ, ನಂಗೆ ನ್ಯಾಯ ಸಿಗೋಗಂಟ ಅಂತ ಹೇಳ್ತಾನೆ. ಈ ಕಡೆ ಕ್ವಾಟ್ಲೆ ಭದ್ರನ ಹತ್ರ ಬಂದು ಮಾತಾಡ್ತಿರ್ತಾನೆ. ಎಲ್ಲರ ಕಣ್ಣಿಗೂ ಗೊತ್ತಾಗಂಗೆ ಒಂದು ತಪ್ಪು ಮಾಡಿದ್ರು, ಅವರು ಮಾಡಿದ್ದೆಲ್ಲ ಕೆಲಸನೂ ಹೋದ್ವಾ ಅಂತ ಕೇಳ್ತಾ ಇರ್ತಾನೆ. ಆಗ ಭದ್ರೇಗೌಡ, ನಮ್ಮಪ್ಪ ದ್ಯಾವ್ರಂಥವ್ರು, ಅಂಥವ್ರಿಗೆ ಹಿಂಗೆ ನೋವು ಕೊಟ್ಟು ಹೋಗವಳೆ ಅಂತ ಹೇಳ್ತಾ ಇರ್ತಾನೆ. ಆಗ ಕ್ವಾಟ್ಲೆ, ಮಾವಯ್ಯ ದೇವರು ತಾನೇ, ದೇವ್ರು ಯಾವತ್ತೂ ಕ್ಷಮಿಸ್ತಾನೆ, ಯಾವತ್ತೂ ಅವ್ರ ಮೂಗಿನ ನೇರಕ್ಕೆ ಯೋಚನೆ ಮಾಡೋದಿಲ್ಲ, ಹೇಗೆ ದೇವ್ರಾಗ್ತಾನೆ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಭದ್ರೇಗೌಡ ಕೋಪ ಮಾಡಿಕೊಂಡು ಕ್ವಾಟ್ಲೆ ಕೆನ್ನೆಗೆ ಹೊಡೆದ್ಬಿಡ್ತಾನೆ. ಆಗ ಕ್ವಾಟ್ಲೆ ತುಂಬ ಬೇಜಾರು ಮಾಡಿಕೊಂಡು ಭದ್ರೇಗೌಡನ ಮುಖನೇ ನೋಡ್ತಾ ಇರ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಪ್ಲೀಸ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.